ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸಾಮಾನ್ಯ ಕಲಾಕೃತಿಯನ್ನಲ್ಲ, ಸಂಪೂರ್ಣವಾಗಿ ಧಾನ್ಯಗಳಿಂದ ರೂಪುಗೊಂಡಿರೋ ಒಂದು ಅದ್ಭುತ ಶ್ರೀಕೃಷ್ಣನ ಚಿತ್ರಕಲೆಯನ್ನು ಪರಿಚಯಿಸಲು ಬಂದಿದ್ದೇನೆ. ಇದು ಕೇವಲ ಒಂದು ಕಲೆಯಲ್ಲ, ನಮ್ಮ ಪರಂಪರೆ, ಭಕ್ತಿ ಮತ್ತು ಭೂಮಿಯಿಂದ ಬಂದ ಧಾನ್ಯಗಳ ಸಂಯೋಜನೆಯ ಒಂದು ಸುಂದರ ಉದಾಹರಣೆ. ಉಡುಪಿಯಲ್ಲಿ ನಡೀತಿರುವ ಪರ್ಯಾಯ ಮಹೋತ್ಸವದ ವಿಶೇಷ ಆಕರ್ಷಣೆಯಾಗಿ ಉಡುಪಿಯ ಪ್ರಸಿದ್ಧ ಆಭರಣ್ ಜ್ಯುವೆಲರ್ಸ್ನ ಆವರಣದಲ್ಲಿ ಈ ವಿಶಿಷ್ಟ ಕೃಷ್ಣನ ಕಲಾಕೃತಿಯನ್ನು ಪ್ರದರ್ಶಿಸಲಾಗಿದೆ. ಇದು ಸಾಮಾನ್ಯ ಪೇಂಟ್ ಅಥವಾ ಬಣ್ಣಗಳಿಂದ ಮಾಡಿದ ಚಿತ್ರ ಅಲ್ಲ, ಬದಲಾಗಿ ಧಾನ್ಯ ಕಾಳುಗಳಿಂದ ಜೋಡಿಸಿ ನಿರ್ಮಿಸಲಾದ ಕಲಾಕೃತಿ. ಈ ಅಪರೂಪದ ಕಲಾಕೃತಿಯನ್ನ ರಚಿಸಿರುವವರು ಆರ್ಟಿಸ್ಟ್ ಫೋರಂನ ಪ್ರತಿಭಾವಂತ ಕಲಾವಿದರಾದ Srinath Manipal ಅವರು. ಅವರಿಗೆ ಸಹಕಾರ ನೀಡಿದವರು ಮತ್ತೊಬ್ಬ ಕಲಾವಿದರಾದ ರವಿ ಹಿರೇಬೆಟ್ಟು ಅವರು. ಇವರಿಬ್ಬರೂ ಸೇರಿ ಅಪಾರ ತಾಳ್ಮೆ, ಶ್ರದ್ಧೆ ಮತ್ತು ಸೃಜನಶೀಲತೆಯಿಂದ ಈ ಕೃಷ್ಣನ ಮುದ್ದಾದ ರೂಪವನ್ನು ಧಾನ್ಯಗಳಿಂದ ಜೀವಂತಗೊಳಿಸಿದ್ದಾರೆ. ಇಂತಹ ಇನ್ನೂ ಬೇರೆ ಬೇರೆ ರೀತಿಯ ವಸ್ತುಗಳನ್ನು ಉಪಯೋಗಿಸಿಕೊಂಡು ಹಲವು ವಿಶಿಷ್ಟ ಕಲಾಕೃತಿಗಳನ್ನು ಇವರು ಈಗಾಗಲೇ ಬೇರೆ ಬೇರೆ ಒಕೇಶನ್ಗಳಿಗೆ ರಚಿಸಿದ್ದಾರೆ. ವಿಶೇಷವಾಗಿ ಈ ಧಾನ್ಯ ಕಾಳುಗಳ ಕೃಷ್ಣನ ಕಲಾಕೃತಿಯ ವಿಶೇಷತೆ ಏನೆಂದರೆ, ಇದು ಬರೋಬ್ಬರಿ 9 ಅಡಿ ಎತ್ತರ ಹೊಂದಿದೆ. ಇಷ್ಟು ದೊಡ್ಡ ಗಾತ್ರದ ಕೃಷ್ಣನ ಚಿತ್ರವನ್ನು ಧಾನ್ಯಗಳಿಂದ ನಿರ್ಮಿಸುವುದು ಸುಲಭದ ಕೆಲಸವಲ್ಲ. ಪ್ರತಿಯೊಂದು ಕಾಳನ್ನು ಸರಿಯಾದ ಸ್ಥಾನದಲ್ಲಿ ಜೋಡಿಸಬೇಕಾಗತ್ತೆ. ಈ ಕಲಾಕೃತಿಯನ್ನು ರಚಿಸಲು ಒಟ್ಟು ಸುಮಾರು 20 ಕೆಜಿ ಧಾನ್ಯಗಳನ್ನು ಬಳಸಲಾಗಿದೆ. ಇಲ್ಲಿ ಬಳಸಿರುವ ಪ್ರಮುಖ ಧಾನ್ಯಗಳು ಯಾವ್ದ್ಯಾವ್ದಂದ್ರೆ ಬಟಾಣಿ, ಹುರಿಕಡಲೆ, ಉದ್ದು, ತೊಗರಿ, ಹೆಸರುಕಾಳು, ಅವರೆಕಾಳು, ರಾಜ್ಮಾ ಕಾಳು, ತಿಂಗಳವರೆ, ಹೀಗೆ ಪ್ರತಿಯೊಂದು ಧಾನ್ಯವನ್ನು ಅದರ ಬಣ್ಣ, ಆಕಾರ ಮತ್ತು ಗಾತ್ರಕ್ಕೆ ಅನುಗುಣವಾಗಿ ಆಯ್ಕೆ ಮಾಡಿ ಜೋಡಿಸಲಾಗಿದೆ. ಇಲ್ಲಿ ನಾವು ಇನ್ನೊಂದೇನು ಗಮನಿಸಬೇಕು ಅಂದರೆ, ಈ ಎಲ್ಲ ಧಾನ್ಯಗಳು ಕೇವಲ ಕಲೆಗೆ ಮಾತ್ರ ಅಲ್ಲ, ನಮ್ಮ ಆರೋಗ್ಯಕ್ಕೂ ಬಹಳ ಉಪಯುಕ್ತ. ಹೆಸರುಕಾಳು ಪ್ರೋಟೀನ್ ಸಮೃದ್ಧ, ಸ್ನಾಯುಗಳಿಗೆ ಒಳ್ಳೆಯದು. ಉದ್ದು ಎಲುಬುಗಳ ಬಲಕ್ಕೆ ಸಹಕಾರಿ. ತೊಗರಿ ದೈನಂದಿನ ಶಕ್ತಿಗೆ ಉತ್ತಮ. ಬಟಾಣಿ ಮತ್ತು ರಾಜ್ಮಾ ಕಾಳು ನಾರಿನ ಅಂಶವನ್ನು ಹೊಂದಿದ್ದು ಇದು ಜೀರ್ಣಕ್ರಿಯೆಗೆ ಸಹಾಯಕವಾಗಿದೆ. ಹೀಗೆ ನಮ್ಮ ಭೂಮಿ ಕೊಡುವ ಧಾನ್ಯಗಳು ಆಹಾರ ಮಾತ್ರ ಅಲ್ಲ, ಕಲೆಯಲ್ಲೂ ಜೀವ ತುಂಬಬಲ್ಲದು ಎಂಬುದನ್ನು ಈ ಕಲಾಕೃತಿ ತೋರಿಸುತ್ತದೆ. ಡೀಟೇಲಿಂಗ್ ಆಗಿ ನೋಡಿದರೆ ಕೃಷ್ಣನ ಕಿರೀಟ, ನವಿಲುಗರಿ, ಕೊಳಲು ಇವೆಲ್ಲವೂ ಧಾನ್ಯಗಳಿಂದಲೇ ನಾಜೂಕಾಗಿ ರೂಪುಗೊಂಡಿದೆ. ಪ್ರತಿ ಸಣ್ಣ ವಿವರಕ್ಕೂ ಕಲಾವಿದರು ಅಪಾರ ಸಮಯ ಮತ್ತು ಪರಿಶ್ರಮವನ್ನು ಹಾಕಿದ್ದಾರೆ. ಈ ಮುದ್ದಾದ ಕೃಷ್ಣನ ಕಲಾಕೃತಿ ಈಗಾಗಲೇ ಉಡುಪಿಗೆ ಬರುವ ಸಾವಿರಾರು ಪ್ರವಾಸಿಗರನ್ನ ತನ್ನತ್ತ ಸೆಳೆಯುತ್ತಿದೆ. ಭಕ್ತರು, ಕಲಾಪ್ರೇಮಿಗಳು ಮತ್ತು ಪ್ರವಾಸಿಗರು ಎಲ್ಲರೂ ಈ ವಿಶಿಷ್ಟ ಧಾನ್ಯ ಕೃಷ್ಣನ ಮುಂದೆ ನಿಂತು ಆಶ್ಚರ್ಯಚಕಿತರಾಗ್ತಿದ್ದಾರೆ.
ನಮ್ಮ ಸಂಸ್ಕೃತಿ, ಭಕ್ತಿ ಮತ್ತು ಪ್ರಕೃತಿಯ ಧಾನ್ಯಗಳು ಒಂದಾದಾಗ ಇಂತಹ ಅದ್ಭುತ ಕಲಾಕೃತಿಗಳು ಹುಟ್ಟುತ್ತವೆ. ಇದನ್ನು ರಚಿಸಿರುವಂತಹ artist Srinath Manipal ಹಾಗೂ ಸಹಕರಿಸಿದ ರವಿ ಹಿರೇಬೆಟ್ಟು ಅವರ ಶ್ರಮಕ್ಕೆ ನಾವೊಂದು ಸೆಲ್ಯೂಟ್ ಹೇಳಲೇಬೇಕು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.